ಬೆಳಗಾವಿಯ ಛತ್ರಪತಿ ಶಿವಾಜಿ ಮೈದಾನದಲ್ಲಿಂದು ಅಗ್ನಿವೀರರ ಆರನೇ ಬ್ಯಾಚ್ನ ನಿರ್ಗಮನ ಪಥಸಂಚಲನ ನಡೆಯಿತು. ರಾಜ್ಯಗಳ ನೇಮಕಾತಿ ವಿಭಾಗದ ಹೆಚ್ಚುವರಿ ಮಹಾನಿರ್ದೇಶಕ ಮೇಜರ್ ಜನರಲ್ ಹರಿ ಭಾಸ್ಕರನ್ ಪಿಳ್ಳೈ ಪಥಸಂಚಲನ ವೀಕ್ಷಿಸಿ ಗೌರವ ವಂದನೆ ಸ್ವೀಕರಿಸಿದರು. ಈ ವೇಳೆ ಬ್ರಿಗೇಡಿಯರ್ ಜಾಯ್ದೀಪ್ ಮುಖರ್ಜಿ, ಲಘು ಪದಾತಿ ದಳದ ಹಿರಿಯ ಅಧಿಕಾರಿಗಳು, ಮಾಜಿ ಸೈನಿಕರು, ಪೋಷಕರು ಹಾಗೂ ಎನ್ಸಿಸಿ ಕೆಡೆಟ್ಗಳು ಉಪಸ್ಥಿತರಿದ್ದರು. ಇದೇ ವೇಳೆ ವಿವಿಧ ವಿಭಾಗಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಪ್ರತಿಭಾವಂತ ಅಗ್ನಿವೀರರಿಗೆ ಪದಕ ಪ್ರದಾನ ಮಾಡಿ ಗೌರವಿಸಲಾಯಿತು.
सरदार व्यंकप्पा तल्लेकर हैं मेजर विक्रम सिंह।
ಬಳಿಕ ಹರಿಭಾಸ್ಕರನ್ ಪಿಳ್ಳೈ, ವಾರಗಳವರೆಗೆ ಅತ್ಯಂತ ಕಠಿಣ ಪರಿಶ್ರಮ ವಹಿಸಿ ಪಡೆದ ತರಬೇತಿ ರಾಷ್ಟ್ರದ ಸುಭದ್ರತೆಗೆ ಅರ್ಪಿತವಾಗಿರಲಿ, ರಾಷ್ಟ್ರದ ಗೌರವ, ಗಡಿ ಭದ್ರತೆಗೆ ಮುಂದಿನ ಸೇನಾ ದಿನಗಳು ಮೀಸಲಾಗಿರಲಿ ಎಂದು ತಿಳಿಸಿದರು.
देता हूं जिनकी तपस्या, आशीर्वाद, स्नेहपूर्ण और मेहनत के फलस्वरूप आप यहाँ इस मुकाम पर पहुंच पाए हैं।